ಎಲ್ಲರಿಗೂ ನಮಸ್ಕಾರ. ಈಗ ಷಟ್ಸ್ಥಲಗಳ ಚರ್ಚೆಯ ಮುಂದುವರಿಕೆ, ಹನ್ನೊಂದನೆಯ ವಿಡಿಯೋ, ಮೂರನೆಯ ಪ್ರಸಾದಿ ಸ್ಥಳ. ಇಲ್ಲಿ ಬಸವಣ್ಣನವರ ಏಳ್ನೂರ ಅರವತ್ತೇಳರಿಂದ ಏಳ್ನೂರ ತೊಂಬತ್ತಾರರವರೆಗೆ ಒಟ್ಟು ಮೂವತ್ತು ವಚನಗಳು, ಚನ್ನಬಸವಣ್ಣನವರ ಇನ್ನೂರ ಮೂವತ್ತೆರಡರಿಂದ ಮುನ್ನೂರ ಮೂವತ್ತ್ನಾಲ್ಕರವರೆಗೆ ಒಟ್ಟು ಒಂದು ನೂರ ಮೂರು ವಚನಗಳು ಈ ಸ್ಥಳದಲ್ಲಿ ವಿಂಗಡಿಸಲ್ಪಟ್ಟಿವೆ. ಅಲ್ಲಮ ಪ್ರಭುವಿನ ಪ್ರಸಾದಿ ಸ್ಥಳ ಅನ್ನೋದು ಅದು ವಿಶೇಷವಾದ ಚರ್ಚೆ ಆಗ್ತದೆ. ಯಾಕೆಂದರೆ ಅದರಲ್ಲಿ ಉಪಸ್ಥಳಗಳಿಲ್ಲ. ಆದರೆ ಬಸವಣ್ಣ ಮತ್ತು ಚನ್ನಬಸವಣ್ಣನವರ ಈ ಪ್ರಸಾದಿಯ ಸ್ಥಳದಲ್ಲಿ ಪ್ರಸಾದಿಯ ಜ್ಞಾನಿ, ಪ್ರಸಾದಿಯ ಪ್ರಸಾದಿ, ಪ್ರಸಾದಿಯ ಭಕ್ತ, ಪ್ರಸಾದಿಯ ಮಹೇಶ್ವರ, ಪ್ರಸಾದಿಯ ಪ್ರಾಣಲಿಂಗಿ, ಪ್ರಸಾದಿಯ ಶರಣ, ಪ್ರಸಾದಿಯ ಐಕ್ಯ ಎಂದು ಒಟ್ಟಾರೆ ಏಳು ಸ್ಥಳಗಳು ಹೆಸರಿಸಲ್ಪಟ್ಟಿದ್ದು, ಈ ಹನ್ನೊಂದನೇ ವಿಡಿಯೋದಲ್ಲಿ ಈ ಇಬ್ಬರ ಬಸವಣ್ಣ ಮತ್ತು ಚನ್ನಬಸವಣ್ಣನವರ ಪ್ರಸಾದಿಯ ಜ್ಞಾನಿ, ಪ್ರಸಾದಿಯ ಪ್ರಸಾದಿ ಮತ್ತು ಪ್ರಸಾದಿಯ ಭಕ್ತ ಸ್ಥಳ, ಈ ಮೂರು ಸ್ಥಳಗಳನ್ನು ಮಾತ್ರ ಈ ಹನ್ನೊಂದನೇ ವಿಡಿಯೋದಲ್ಲಿ ಚರ್ಚಿಸಲಾಗುವುದು. ಆರಂಭದಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರ ಮಾರ್ಗ ಒಂದು ಚನ್ನಬಸವಣ್ಣನವರ ಷಟ್ಸ್ಥಲ ವಚನ ಸಂಪುಟಗಳು ಎಂಬ ಲೇಖನದಲ್ಲಿ ಬಸವಣ್ಣನವರ ವಚನಗಳು ಹೊಂದಿರುವ ಷಟ್ಸ್ಥಲಗಳ ಸಂಖ್ಯೆ ಪ್ರತಿಯೊಂದು ಸ್ಥಳಕ್ಕೆ ಆರು ಅವಾಂತರ ಸ್ಥಳ ಸ್ಥಳಗಳಂತೆ ಒಟ್ಟು ಮೂವತ್ತಾರು ಸ್ಥಳಗಳು ಎಂದಿರುವರು. ಅದರಲ್ಲಿ ಪ್ರತಿಯೊಂದು ಸ್ಥಳಕ್ಕೂ ಜ್ಞಾನಿ ಸ್ಥಳ ಇಲ್ಲ. ಅವರೇ ಸಂಪಾದಿಸಿದ ಈಗಿನ ಈ ಮಹಾಸಂಪುಟದಲ್ಲಿ, ಅಂದರೆ ಬೃಹತ್ ಸಂಪುಟದಲ್ಲಿ ಈ ಜ್ಞಾನಿ ಸ್ಥಳ ಏಕೆ ಬಂದವು ಅನ್ನೋದು ಒಂದು ಪ್ರಶ್ನೆ. ಅಲ್ಲದೆ ಚನ್ನಬಸವಣ್ಣನವರ ಒಂಬೈನೂರ ತೊಂಬತ್ತೈದನೇ ವಚನದಲ್ಲಿ ಅಂಗಸ್ಥಳ ಮತ್ತು ಲಿಂಗಸ್ಥಳಗಳಿಗೂ ತಲಾ ಹದಿನೆಂಟು ಹದಿನೆಂಟರಂತೆ ಮೂವತ್ತಾರು ಸ್ಥಳಗಳಿಗೂ ಹೋಲಿಕೆಯಾಗುವುದೇ ಇಲ್ಲವಲ್ಲ ಏಕೆ? ಇಂಥ ಇತ್ಯಾದಿ ಪ್ರಶ್ನೆಗಳ ಬಗ್ಗೆ ಈ ಸ್ಥಳಾಧ್ಯಯನದಲ್ಲಿ ಒಂದು ಉತ್ತರವನ್ನು ಕಂಡುಕೊಳ್ಳಬೇಕಾದ ಅವಶ್ಯಕತೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ಪ್ರಸಾದಿಯ ಜ್ಞಾನಿ ಸ್ಥಳ, ಅದರಲ್ಲಿ ಬಸವಣ್ಣನವರ ವಚನಗಳಲ್ಲಿ ಪ್ರಸಾದಿಯ ಜ್ಞಾನಿ ಸ್ಥಳ. ಇಲ್ಲಿ ಹನ್ನೊಂದು ವಚನ ಇದ್ದಾವೆ, ಏಳ್ನೂರ ಅರವತ್ತೇಳರಿಂದ ಏಳ್ನೂರ ಎಪ್ಪತ್ತ ಏಳರವರೆಗೆ. ಪ್ರಸಾದಿ ಜ್ಞಾನಿ ಸ್ಥಳದಲ್ಲಿ ಭಕ್ತನಿಗಿರಬೇಕಾದ ಜ್ಞಾನ ಅಥವಾ ಅರಿವು ಏನಂದರೆ, ಭಕ್ತ ತನಗೆ ಹಸಿವು ತೃಷೆಯಾಯಿತೆಂದಲ್ಲ, ಬದಲಾಗಿ ಆ ದೇವನಿಗೆ ಹಸಿವು ತೃಷಿಯಾಯಿತೆಂದು ಅರ್ಪಿತ ಮಜ್ಜನ ಮಾಡಿ ಪ್ರಸಾದವ ಪಡೆಯುವ ಜ್ಞಾನವನ್ನು ಅವನು ಹೊಂದಿರಬೇಕು. ದೀಕ್ಷಿತ ಭಕ್ತನು ತನ್ನ ಪೂರ್ವಾಶ್ರಯವ ಬೆರೆಸಬಾರದು. ಅಂದರೆ ಲಿಂಗ ದೀಕ್ಷೆ ಅವನು ಪಡೆದ ಮೇಲೆ ಅವನು ತನ್ನ ಹಿಂದಿನ, ಅಂದರೆ ಅವನು ಯಾವುದೋ ಮೂಲ ಜಾತಿ ಯಾವುದೋ ಇರುತ್ತೆ, ಆ ಜಾತಿಯಿಂದ ಬಂದು ಅವನು ದೀಕ್ಷಿನ ದೀಕ್ಷಿತನಾಗಿ ಲಿಂಗ ದೀಕ್ಷಿತನಾಗಿ ಭಕ್ತನಾದ ಬಳಿಕ ಮತ್ತೆ ವಾಪಸ್ಸು ಅವನು ತನ್ನ ಪೂರ್ವಾಶ್ರಮದ ಪರಂಪರೆ, ಸಂಸ್ಕೃತಿ ಅಥವಾ ರೂಢಿ ಪದ್ಧತಿಗಳನ್ನು ಅವನು ಮುಂದುವರಿಸಬಾರದು, ಮಾಡಬಾರದು ಅಂತ. ಒಂದು ವೇಳೆ ಹಾಗೆ ಬೆರೆಸಿದಲ್ಲಿ ಗುರುಲಿಂಗ ಜಂಗಮ ಆಚಾರ ಪ್ರಸಾದ ಸಂಬಂಧವಾದ ಪಂಚಮಹಾಪಾತಕಳಾಗು ಪಾತಕಗಳಾಗುವವು. ಅವನು ಆ ಐದು ತತ್ವಗಳ ಜ್ಞಾನವನ್ನು ಹೊಂದಿರತಕ್ಕದ್ದು. ಲಿಂಗ ಜಂಗಮ ಪ್ರಸಾದಗಳಿದ್ದಲ್ಲಿ ಫಲೆ ಕುಲ ಎಂಜಲೆಂಬುದಿಲ್ಲ. ಭಕ್ತನಿಗೆ ಪರಧನ ಪರಸತಿಯಾಸೆಗಳಿದ್ದರೆ ಪಶುಪತಿ ವ್ರತವು ಸಲ್ಲುವುದಿಲ್ಲ. ಅಂಥ ಭವಭಾರಿಯು ಕೂಡಲ ಸಂಗಮನ ಒಕ್ಕುದ ಕೊಳಬಾರದು. ಭಕ್ತನಿಗೆ ಶಿವನಲ್ಲಿ ನಂಬಿಕೆ ವಿಶ್ವಾಸ ಇರಬೇಕು. ಶಂಕೆ ಇದ್ದವನು ಭಕ್ತನಲ್ಲ. ಶಂಕೆ ಇದ್ದಲ್ಲಿ ಸಿದ್ಧಿ ಇಲ್ಲ. ಶಂಕೆ ಇದ್ದವನು ಹಾವನ್ನೇಕೆ ಹುತ್ತದ ಮೇಲಿನ ದಾರವನ್ನು ಮುಟ್ಟಿದರೂ ಕೂಡ ಅವನು ಸತ್ತು ಬಿಡುತ್ತಾನೆ. ಶಂಕೆ ಇಲ್ಲದವನು ಹಾವನ್ನೇ ಮುಟ್ಟಿದರೂ ಸಾಯುವುದಿಲ್ಲ ಅಂತ. ಅದೇ ರೀತಿ ಯಾವನು ಶಿವನನ್ನು ನಂಬುವುದಿಲ್ಲವೋ ಅವನಿಗೆ ಶಿವಪ್ರಸಾದವು ಸಿಂಗಿ ಅಂದರೆ ಕಾಳಕೂಟ ವಿಷವಾಗುತ್ತದೆ ಅಂತ. ಅಚ್ಚೇರಿಯ ರೀತಿಯಲ್ಲಿ ಬಸವಣ್ಣನವರ ಏಳ್ನೂರ ಎಪ್ಪತ್ನಾಲ್ಕನೆಯ ವಚನದಲ್ಲಿ ಕರ್ಮ ಸಿದ್ಧಾಂತದ ಪ್ರತಿಪಾದನೆ ನಮಗೆ ಹಾಜರಾಗಿ ಬಿಡ್ತದೆ. ನೋಡಿ, ಈ ಕುರಿತು ನಾನು ಬಸವಣ್ಣನವರ ಅನ್ಯ ಸಿದ್ಧಾಂತಗಳ ಪ್ರಭಾವ ಅನ್ನೋ ಒಂದು ವಿಶೇಷವಾದ ಚರ್ಚೆ ಮಾಡಿದ್ದೇನೆ. ವ್ಯಕ್ತಿ ಯಾವನೇ ಇರಲಿ, ಅವನು ಪಂಡಿತನೋ ಮೂರ್ಖ ಮತ್ತೊಬ್ಬ ಯಾವನೇ ಇರಲಿ, ಅವನ ಸಂಚಿತ ಕರ್ಮವನ್ನು ಅವನು ಅನುಭವಿಸಲೇಬೇಕು. ಪ್ರಾರಬ್ಧ ಕರ್ಮ ಭೋಗಿಸಿದಲ್ಲದೆ ಹೋಗದೆಂದು ಶ್ರುತಿ ಸಾರುತ್ತಾ ಇದ್ದಾವೆ. ತಾನಾವಾವ ಲೋಕದೊಳಗಿದ್ದಡೆಯೂ ಬಿಡದು ಕರ್ಮ ಫಲಗೂಡಿ ಕೂಡಲ ಸಂಗಮ ದೇವಂಗೆ ಆತ್ಮ ನೈವೇದ್ಯವ ಮಾಡಿದವನೇ ಧನ್ಯ ಅಂತ ಏಳ್ನೂರ ಎಪ್ಪತ್ನಾಲ್ಕನೆಯ ವಚನ ಹೇಳುತ್ತೆ. ನೋಡಿ, ಇಲ್ಲಿ ನಾವು ಗಮನಿಸಬೇಕಾದ್ದೇನೆಂದ್ರೆ, ನಮ್ಮ ಕೆಲವು ವಚನಾಧ್ಯಯನಕಾರರು ವಚನಕಾರರು ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಇಟ್ಟೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಅದು ಸುಳ್ಳದು. ನಾವು ವಚನಗಳನ್ನು ಸೂಕ್ಷ್ಮವಾಗಿ ಓದ್ತಾ ಹೋದಾಗ ಅವರಲ್ಲಿ ಅನೇಕ ಕರ್ಮ ಸಿದ್ಧಾಂತದ ನಂಬಿಕೆಗಳಿರುವಂಥದ್ದನ್ನು ನಾವು ಕಾಣಬಹುದು. ಇಲ್ಲಿ ಗಮನಿಸಬೇಕಾದ ಏಳ್ನೂರ ಎಪ್ಪತ್ತೈದನೇ ವಚನದಲ್ಲಿ ಕಾಣುವ ಒಂದು ತಾತ್ವಿಕ ವೈರುಧ್ಯ ಏನಪ್ಪ ಅಂತ ಹೇಳಿದ್ರೆ, ಒಲಿವೆನೆಂಬ ಅನುರಾಗಕ್ಕೆ ವಿರುದ್ಧವಾದ ಒಲ್ಲೆನೆಂಬ ವೈರಾಗ್ಯವು ಕಾಯಗುಣಕ್ಕೆ ವಿರುದ್ಧವಾದುದು. ಕೂಡಲ ಸಂಗಮನನ್ನ ಒಲಿಸಲೆಂದೇ ಈ ಭೂಮಿಗೆ ಬಂದ ಪ್ರಸಾದ ಕಾಯವನ್ನ ವೈರಾಗ್ಯದಿಂದ ಕೆಡಿಸದೆ ತನ್ನೆಡೆಗೆ ಒದಗಿ ಬಂದುದನ್ನು ಲಿಂಗಾರ್ಪಿತ ಮಾಡಿ ಭೋಗಿಸುವುದೇ ಆಚಾರ ಅಂತ ಒಂದು ವಚನ ಬರ್ತದೆ. ಇದು ಈ ವಚನದ ಅರ್ಥ, ಏಳ್ನೂರ ಎಪ್ಪತ್ತೈದರ ವಚನದ ಅರ್ಥ. ಆದರೆ ಕಾಯಗುಣ ಒಳಿಯದೇ ಭಕ್ತಿಯಿಲ್ಲ ಎನ್ನಲು ಬಸವಣ್ಣನವರಿಂದ ಮೊದಲುಗೊಂಡು ಉಳಿದೆಲ್ಲ ವಚನಕಾರರಲ್ಲಿಯೂ ಕೂಡ ವಚನಗಳಿರುವಾಗ ಪ್ರಸ್ತುತ ಏಳ್ನೂರ ಎಪ್ಪತ್ತೈದನೇ ವಚನ ಭಕ್ತಿಗೆ ಕಾಯಗುಣ ವಿಘ್ನವಲ್ಲ, ಭಕ್ತಿಗೆ ವೈರಾಗ್ಯದ ಅವಶ್ಯಕತೆ ಇಲ್ಲ ಎಂದರೆ ಅದು ಒಂದು ತಾತ್ವಿಕ ವೈರುಧ್ಯವಾಯಿತದು. ಅಂತೆಯೇ ಭಕ್ತಿ ಜೀವನದ ಪರಮ ಗುರಿಯಾದ ಮೋಕ್ಷಕ್ಕೆ ಸಂಸಾರ ಮಾಯೆ ಒಂದು ವಿಘ್ನ, ಇದರ ನಿರಸನ ಗುಣ ಬೆಳೆಯದಿದ್ದರೆ ಭಕ್ತಿಗೆ ಹಾನಿ ಎಂಬ ಅಭಿಪ್ರಾಯವನ್ನು ಸ್ವತಃ ಬಸವಣ್ಣನವರ ವಚನದ ನೂರ ಅರವತ್ನಾಲ್ಕು ಅರವತ್ನಾಲ್ಕನೇ ವಚನದ ಈ ಮುಂದಿನ ಮಾತುಗಳನ್ನು ಕೇಳಬಹುದು. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ, ಅಚ್ಚಿಗಬೇಕಯ್ಯ ಸಂಸಾರದೊಡನೆ. ಅಚ್ಚಿಗ ಅಂದ್ರೆ ದುಃಖ ಅಥವಾ ಚಿಂತೆ ಅಂತ. ಅಚ್ಚಿಗಬೇಕಯ್ಯ ಸಂಸಾರದೊಡನೆ ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡುವುದು, ಬೇಗ ಬೇಗನೆ ಅರ್ಚನೆ ಪೂಜನೆಯ ಮಾಡುವುದು, ಕೂಡಲ ಸಂಗನ ಕೂಡುವುದು ಅನ್ನುವಂಥ ಸಂದೇಶವನ್ನು ನೂರ ಎಪ್ಪತ್ಮೂರನೇ ವಚನ ನಮಗೆ ನೀಡುತ್ತೆ. ಹೀಗಿರಲಿಕ್ಕೆ ಹೀಗಿರಬೇಕಾದ್ರೆ ಬಸವಣ್ಣನವರಲ್ಲಿ ಇಂಥ ಒಂದು ವೈಚಾರಿಕ ನಿಲುವಿನ ಬದಲಾವಣೆ ಹೇಗಾಯಿತು? ಇದು ಆಕಸ್ಮಿಕವೋ ಅಥವಾ ಪ್ರಕ್ಷಿಪ್ತ ಮೂಲದಿಂದ ಬಂದಿರತಕ್ಕಂಥದ್ದು? ನನಗನ್ನಿಸುವಂತೆ ಸಂಸಾರವು ಸಾಧನೆಗೆ ವಿಘ್ನವಲ್ಲ ಎಂಬ ನಿಲುವಿನ ವಚನಗಳೇ ಪ್ರಕ್ಷಿಪ್ತ ಅಂತ. ಯಾಕಂದ್ರೆ ಬಹುತೇಕ ವಚನಕಾರರು, ಬಸವಣ್ಣನ ಇರಲಿ, ಚನ್ನಬಸವಣ್ಣ ಇರಲಿ, ಅಲ್ಲಮ ಪ್ರಭು ಇರಲಿ, ಅಕ್ಕ ಮಹಾದೇವಿ ಇರಲಿ, ಬಹುವಚನಕಾರರಲ್ಲಿ ಬಹುಶ್ರುತವಾಗಿರ್ತಕ್ಕಂಥ ಅಭಿಪ್ರಾಯ ಯಾವುದಂತ ಹೇಳಿದ್ರೆ, ಐಕ್ಯಕ್ಕೆ ಮೋಕ್ಷ ಸಾಧನೆಗೆ ಸಂಸಾರ ವಿಘ್ನ. ಸ್ವತಃ ಶರಣರು ಸಂಸಾರಿಗಳಾಗಿದ್ದಾಗ್ಯೂ ಅವರು ಸಂಸಾರವನ್ನ, ತನುಗುಣವನ್ನ, ಮಾಯಾ ಸಂಬಂಧವನ್ನ ವಿಘ್ನ ಅಂತಲೇ ಅವರು ಬಗೆದಿದ್ದಾರೆ. ಆದ್ದರಿಂದ ಯಾವ ವಚನಗಳ ಆಶಯವು ಸಂಸಾರವು ವಿಘ್ನವಲ್ಲ ಅಥವಾ ತನುಗುಣ ವಿಘ್ನವಲ್ಲ ಅಂತ ಇದೆಯಾ, ಅವೇ ಪ್ರಕ್ಷಿಪ್ತ ವಚನಗಳು ಅಂತ ನನಗನ್ನಿಸ್ತದೆ. ಇನ್ನು ಚನ್ನಬಸವಣ್ಣನವರ ವಚನಗಳಲ್ಲಿ ಪ್ರಸಾದಿಯ ಜ್ಞಾನಿ ಸ್ಥಳದಲ್ಲಿ ಎರಡ್ನೂರ ಮೂವತ್ತೆರಡರಿಂದ ಎರಡ್ನೂರ ಅರವತ್ತೊಂಬತ್ತರವರೆಗೆ ಒಟ್ಟು ಮೂವತ್ತೆಂಟು ವಚನಗಳಿದ್ದಾವೆ. ಇಲ್ಲಿ ಕೂಡ ಅನೇಕ ಬಸವಣ್ಣನವರಿಗಿಂತ ಹೆಚ್ಚು ತಾತ್ವಿಕ ವಿರೋಧಾಭಾಸಗಳು ನಮಗೆ ಚನ್ನಬಸವಣ್ಣನ ವಚನಗಳಲ್ಲಿ ಕಂಡುಬರ್ತವೆ. ಎರಡ್ನೂರ ಮೂವತ್ತೆರಡನೇ ವಚನ ಬಹಳ ದೀರ್ಘವಾಗಿದೆ. ಗುರುವು ಭಕ್ತನಿಗೆ ದೀಕ್ಷೆ ನೀಡಿ ಪ್ರಾಣಲಿಂಗ ಕರುಣಿಸಿ ಅಷ್ಟವಿಧ ಷೋಡೋ ಷೋಡಶೋಪಚಾರದ ಅರ್ಚನೆಗೆ ನೀಡಿದ ಆದೇಶವನ್ನು ಮಹಾಪ್ರಸಾದವೆಂದು ಭಾವಿಸಿ ಆಗಮ ಮಾರ್ಗದ ಕ್ರಿಯೆ ಕೈಗೊಳ್ಳಬೇಕು ಅಂತ ಅಲ್ಲಿ ಉಪದೇಶವಿದೆ. ನೋಡಿ, ಇಲ್ಲಿ ಇದು ಪ್ರಕ್ಷಿಪ್ತವಿರಬೇಕು ಅನ್ನೋದು ನನ್ನ ಒಂದು ಅನುಮಾನ. ಕಾರಣ, ಮಹೇಶ್ವರನ ಶರಣ ಸ್ಥಳದಲ್ಲಿ ಆಗಮೋಕ್ತ ಅರ್ಚನೆ, ಆಹ್ವಾನ, ವಿಸರ್ಜನೆ ಮುಂತಾದ ಕ್ರಿಯೆಗಳು ಸಹ ಇಲ್ಲ. ಭಕ್ತಿಯ ಪದ ಅಂದರೆ ವೈದಿಕ ಆಗಮೋಕ್ತ ಕ್ರಿಯೆಗಳಿಲ್ಲದ್ದು. ಇದನ್ನರಿಯದೆ ಹರಿಬ್ರಹ್ಮಾದಿಗಳು ಬಂಧನಕ್ಕೊಳಗಾದರು. ಇದನ್ನರಿದ ಶರಣರಿಗೆ ಭವವಿಲ್ಲ, ಬಂಧನವಿಲ್ಲ ಅಂತೇಳಿ ಎರಡು ನೂರ ಎಪ್ಪತ್ತೆರಡನೇ ವಚನ ಹೇಳುತ್ತೆ. ಇದೇ ರೀತಿ ತ್ರಿಕಾಲ ಪೂಜಾ ಪದ್ಧತಿಯು ಶಿವಭಕ್ತರಿಗೆ ಸಲ್ಲದೆಂದು ಚನ್ನಬಸವಣ್ಣನ ಎರಡುನೂರ ಇಪ್ಪತ್ತ್ಮೂರನೇ ವಚನ ಹೇಳುತ್ತೆ. ಆದ್ದರಿಂದ ಚನ್ನಬಸವಣ್ಣನವರ ಈ ಆಗಮ ವಿರೋಧಿ, ಶೈವ ವಿರೋಧಿ ನಿಲುವು ಸರ್ವಶರಣ ದೃಷ್ಟಿಯನ್ನು ಪ್ರತಿಬಿಂಬಿಸುತ್ತಿದ್ದು, ಈ ದೃಷ್ಟಿಗೆ ಎರಡ್ನೂರ ಮೂವತ್ತೆರಡನೆಯ ವಚನದ ಆಗಮ ಮಾರ್ಗದ ಕ್ರಿಯೆ ಕೈಗೊಳ್ಳುವ ಸಲಹೆ ವಿರುದ್ಧವಾದದಾಗಿದೆ. ಯಾಕಂದ್ರೆ ಅದು ಆಗಮ ಪರವಾದ ಮಾತನ್ನು ಹೇಳ್ತದೆ. ಯಾವುದು? ಎರಡ್ನೂರ ಮೂವತ್ತೆರಡನೇ ವಚನ. ಆದ್ದರಿಂದ ಈ ವಚನ ಅಂದ್ರೆ ಆಗಮ ಪರವಾದ ವಕಾಲತ್ತು ಮಾಡ್ತಕ್ಕಂಥ ಈ ವಚನ ಅದು ಪ್ರಕ್ಷಿಪ್ತ ಇರಬೇಕು ಅಂತ ನನಗನ್ನಿಸ್ತದೆ. ಹೀಗೆ ಈ ಪ್ರಕ್ಷಿಪ್ತ ವಚನಗಳ ಒಂದು ಸೂಕ್ಷ್ಮವನ್ನ ಅಥವಾ ಸುಳುಹನ್ನು ಹಿಡಿತಕ್ಕಂಥ ಒಂದು ಮಾರ್ಗ ಅಂದ್ರೆ ವಚನಗಳನ್ನ ತೀರಾ ಸೂಕ್ಷ್ಮವಾಗಿ ಓದ್ತಾ ಅಲ್ಲಿ ಕಾಣುವ ಒಂದು ತಾತ್ವಿಕ ನಿಲುವನ್ನ ನಾವು ಹೋಲಿಕೆ ಮಾಡ್ತಾ ಅವುಗಳ ವ್ಯತ್ಯಾಸವನ್ನು ಗುರುತಿಸ್ತಾ ಹೋಗ್ಬೇಕು ಅಂತ ನನ್ನದೊಂದು ಅಭಿಪ್ರಾಯ. ಇನ್ನು ಎರಡ್ನೂರ ಮೂವತ್ಮೂರನೇ ವಚನ ದೀಕ್ಷೆಯ ನಂತರ ಭಕ್ತ ಭವಿಸಂಗ ಭವಿಪಾಕ ತೊರೆಯಬೇಕೆಂದು ಸೂಚಿಸುವುದು. ಹೊನ್ನು ಹೆಣ್ಣು ಮಣ್ಣು ಭವಿಗಳೆಂದೇ ಭಾವಿಸುವುದು. ಕಾಲಚಕ್ರ ಕರ್ಮಚಕ್ರ ಮುಂತಾದ ದಾರಿಯಲ್ಲಿ ನುಗ್ಗು ನುಸಿಯಾದ ಜೀವಗಳನ್ನು ಜೀವಗಳು ಗುರುವನ್ನು ಮುಟ್ಟಲಾರವು. ಅವರು ಭವನಾಸ್ತಿಯಾಗದೆ ಲಿಂಗವನ್ನು ಅರ್ಚಿಸಬಾರದು, ಪ್ರಸಾದವನ್ನು ಕೊಳ್ಳಬಾರದು ಎಂದು ನಿಷೇಧ ನಿಯಮ ಹೇರುವುದು ಎರಡ್ನೂರ ಮೂವತ್ತಾರನೇ ವಚನ. ಅಂಗದ ಮೇಲೆ ಲಿಂಗವಿಲ್ಲದವರು ಲಿಂಗಕ್ಕೆ ಎಡೆಯ ಮಾಡಬಾರದು, ಒಂದು ವೇಳೆ ಮಾಡಿದರೆ ಕುಂಭೀಪಾಕ ನಾಯಕ ನರಕ ಎನ್ನುತ್ತದೆ ಎರಡ್ನೂರ ಮೂವತ್ತೇಳನೇ ವಚನ. ಗುರುಕಾರುಣ್ಯವಿದ್ದರೇನಂತೆ ಅಂಗದ ಮೇಲೆ ಲಿಂಗವಿದ್ದು ಪಂಚಭೂತ ಒಳಿದು ಅವರಂಗ ಪ್ರಸಾದಕಾಯವಾಗದೆ ಅವರು ಭಕ್ತರಲ್ಲ. ಲಿಂಗಕ್ಕೆ ಅಷ್ಟವಿಧಾರ್ಚನೆ ಮಾಡುವ ಭಕ್ತನು ಅಂಗ ಸುಖಗಳನ್ನರಿಯದಿರಬೇಕು, ಅರಿಯದಂತಿರಬೇಕು. ಲಿಂಗ ಲಿಂಗಕ್ಕೆ ಅಷ್ಟವಿಧಾರ್ಚನೆ ಮಾಡುವ ಭಕ್ತನು ಅಂಗ ಸುಖಗಳನ್ನರಿಯದಂತಿರಬೇಕು. ಲಿಂಗಾರ್ಚನೆ ಮಾಡುವವನು ಕಾಮಕ್ರೋಧಾದಿ ಅಳಿದಿರಬೇಕು. ಪ್ರಸಾದ ಭೋಗಿಸುವವನಲ್ಲಿ ಹಸಿವು ತೃಷೆಯ ಆಪ್ಯಾಯನಗಳು ಆಪ್ಯಾಯನಗಳ ತನುಗುಣಗಳು ಅಡಗಿರಬೇಕು. ಕಾಯ ಜೀವಗಳ ಮಧ್ಯೆ ಸಮರಸವೇರ್ಪಡದಿದ್ದರೆ ಲಿಂಗ ಪ್ರಾಣಗಳ ಸಂಬಂಧವೇರ್ಪಡುವುದಿಲ್ಲವಾಗಿ ಅಂಥವರಿಗೆ ಪ್ರಸಾದವಿಲ್ಲ ಎಂಬುದನ್ನು ಅರಿತಿರಬೇಕು. ಭಕ್ತನು ಅಧರ ತಾಗಿದ ರುಚಿ, ಉದರ ತಾಗಿದ ಸುಖ, ಹೀಗೆ ಸರ್ವೇಂದ್ರಿಯ ಸುಖವ ಲಿಂಗಕ್ಕೆ ಅರ್ಪಿಸಬೇಕು ಅಂತ ಹೇಳಿ ಎರಡ್ನೂರ ಮೂವತ್ತಾರರಿಂದ ಇನ್ನೂರ ನಲವತ್ತೊಂದರವರೆಗಿನ ವಚನಗಳು ಹೇಳುತ್ತವೆ. ಶಿವಸಂಸ್ಕಾರಿಯಾಗಿ ಲಿಂಗಕ್ಕೆ ಪ್ರಾಣವಾಗಿದ್ದ ಬಳಿಕ ಅಲ್ಲಲ್ಲಿಗೆ ಹರಿಯಲಾಗದು, ಪ್ರಾಣಲಿಂಗ ಸಂಬಂಧಿಗೆ ಅದು ಪಥವಲ್ಲ ಎಂದು ಪ್ರಾಣಲಿಂಗಿ ಕುರಿತಾಡುವ ಇನ್ನೂರ ನಲವತ್ತೆರಡನೇ ವಚನ ಅದು ಪ್ರಾಣಲಿಂಗಿ ಸ್ಥಳದ್ದಿರಬೇಕು, ಅದು ಬಹುಶಃ ಇಲ್ಲಿ ಬಂದ್ಬಿಟ್ಟಿದೆ ಅಂತ. ಭಕ್ತಾಚಾರ ಒಳಪಡಬೇಕಾದರೆ ಭೃತ್ಯಾಚಾರ ಮಾಡಬೇಕು. ನೋಡಿ, ಭಕ್ತನಿಗೆ ಮೊದಲು ಭಕ್ತಿ ಒಳಗಾಗಬೇಕಾದ್ರೆ ಅಥವಾ ಭಕ್ತಿ ಅಳವಡಬೇಕಾದ್ರೆ ಅವನು ಭೃತ್ಯಾಚಾರ ಮಾಡಬೇಕು. ಆ ಗುರುಜಂಗಮರ ಭೃತ್ಯಾಚಾರ ಮಾಡಬೇಕು. ವೇದಶಾಸ್ತ್ರ ಪುರಾಣಾಗಮಗಳನ್ನರಿದ ಸಂಬಂಧಿಗಲ್ಲದೆ ಭೃತ್ಯಾಚಾರ ಅಳವಡದು ಎಂಬ ಚನ್ನಬಸವಣ್ಣನವರ ಇನ್ನೂರ ನಲವತ್ಮೂರನೇ ವಚನವು ಶರಣರ ವೈದಿಕ ವಿರೋಧಿ ನಿಲುವಿಗೆ ವಿರುದ್ಧವಾಗಿದೆ. ನೋಡಿ, ಇದು ಕೂಡ ಪ್ರಕ್ಷಿಪ್ತ ಅಂತ ನನಗನ್ನಿಸ್ತದೆ. ಇದು ವೇದಶಾಸ್ತ್ರ ಪುರಾಣಾಗಮಗಳನ್ನು ಅರಿದ ಸಂಬಂಧಿಗಲ್ಲದೆ ಭೃತ್ಯಾಚಾರ ಅಳವಡದು ಅಂತ ಅವರು ಬಹಳ ಸ್ಪಷ್ಟವಾಗಿ ವೇದ ವಿಚಾರಗಳನ್ನು ನಿರಾಕರಿಸ್ತಾರೆ. ವೇದ ವಿಚಾರಗಳನ್ನು ನಿರಾಕರಿಸುವ ಶರಣರಲ್ಲಿ ವೇದ ಪರವಾದ ಮಾತ್ಯಾಕೆ ಬಂತು ಅನ್ನುವ ಒಂದು ಪ್ರಶ್ನೆ ಬರುತ್ತೆ. ಆದ್ರಿಂದ ಇನ್ನೂರ ನಲವತ್ಮೂರನೇ ವಚನ ಇದು ಪ್ರಕ್ಷಿಪ್ತ ಅಂತಾನೆ ನನಗೆ ಅನಿಸ್ತೈತಿ. ಈ ಸ್ಥಳದಲ್ಲಿ ನಾಲ್ಕು ವಚನಗಳು ಪ್ರಸಾದ ಕುರಿತೇ ವಿವರವನ್ನು ನೀಡುತ್ತವೆ. ಏಕೆಂದ್ರೆ ಇದು ಪ್ರಸಾದಿ ಸ್ಥಳ ಅಲ್ವೇ, ಆದ್ರಿಂದ ಇಲ್ಲಿ ಸುಮ್ಮನೆ ಸಿರಿವಂತನೆಂದು ಅಡಿಗಡಿಗೆ ಕೊಂಬುದು ಉಪಜೀವಿತ ಪ್ರಸಾದ, ಅದೇ ರೀತಿ ತುಳುಗುಣಿ ಪ್ರಸಾದ, ದಳದುಳಿ ಪ್ರಸಾದ, ಸ್ವಯ ಪ್ರಸಾದ ಇತ್ಯಾದಿ ಮಾತುಗಳನ್ನು ಇನ್ನೂರ ನಲವತ್ತೈದನೇ ವಚನ ಹೇಳುತ್ತೆ. ಮುಂದೆ ಇನ್ನೂರ ನಲವತ್ತಾರರಲ್ಲಿ ತನು ಮನ ಧನ ಮುಟ್ಟಿಕೊಂಬುದು ಪ್ರಸಾದವಲ್ಲ, ಈ ಮೂರು ಏಕಾಗಿ ತ್ರಿವಿಧ ಸಾಹಿತ್ಯದಲ್ಲಿ ಮುಟ್ಟಿಕೊಂಡುದು ಪ್ರಸಾದವಲ್ಲ, ಹಾಗೆ ಭಾವಿಸಿ ಇಕ್ಕುವವ ಶಿವದ್ರೋಹಿ, ಕೊಂಬುವವನು ಗುರುದ್ರೋಹಿ, ಕೂಡಲ ಚನ್ನಸಂಗನ ಪ್ರಸಾದ ಘನಕ್ಕೆ ಘನ ಅಂತ ಮಾತು ಬರುತ್ತೆ. ಪ್ರಸಾದಿ ಎಂದರೆ ಕಾಯ, ಜೀವ, ಇಂದ್ರಿಯ ಈ ಮೂರರ ವಿರೋಧಿಯಾದವನಿಗೆ ಮಾತ್ರ ಸಾಧ್ಯ. ಕಾಯ ಕಳೆದರೆ ಕಾಯ ಪ್ರಸಾದಿ, ಜೀವ ಕಳೆದರೆ ಜೀವ ಪ್ರಸಾದಿ, ಪ್ರಾಣವ ಕಳೆದರೆ ಪ್ರಾಣ ಪ್ರಸಾದಿ ಅಂತ ಹೇಳುತ್ತೆ ಇನ್ನೂರ ನಲವತ್ತೇಳನೇ ವಚನ. ಪ್ರಸಾದಿಯ ಪ್ರಸಾದ ಬಸವಣ್ಣನವರಿಗೆ ಮಾತ್ರ ಸಾಧ್ಯ ಅಂತ ಹೇಳುತ್ತೆ ಇನ್ನೂರ ನಲವತ್ತೆಂಟನೇ ವಚನ. ಗುರುವಲ್ಲಿ ಶುದ್ಧ, ಲಿಂಗದಲ್ಲಿ ಸಿದ್ಧ, ಜಂಗಮದಲ್ಲಿ ಪ್ರಸಿದ್ಧ ಎಂದು ಶುದ್ಧ, ಸಿದ್ಧ, ಪ್ರಸಿದ್ಧ ಈ ಪ್ರಸಾದ ತ್ರಯಗಳನ್ನು ಹೆಸರಿಸಿ ಈ ಮೂರನ್ನು ಸುವಿಧಾನದಲ್ಲಿ ಕೊಳ್ಳಬಲ್ಲವರು ಬಸವಣ್ಣನವರು ಎನ್ನುವುದು ಇನ್ನೂರ ನಲವತ್ತೊಂಬತ್ತನೇ ವಚನ. ತನುವ ಮರೆದು ಮಾಡಿದರೆ ಪ್ರಸಾದ ರೂಪವಾಗಲೇಬೇಕು ಎನ್ನುತ್ತದೆ ಇನ್ನೂರ ಐವತ್ತನೇ ವಚನ. ಬಹಳ ಮುಖ್ಯವಾಗಿ ಚನ್ನಬಸವಣ್ಣನ ಇನ್ನೂರ ಐವತ್ತೆರಡನೇ ವಚನವು ಪ್ರಸಾದ ಕಲ್ಪನೆಯ ಮೂಲದ ಮೇಲೆ ಅದು ಬೆಳಕನ್ನು ಚೆಲ್ಲುತ್ತದೆ. ಲಿಂಗಕ್ಕೆ ಕೊಟ್ಟುಕೊಂಡರೆ ಪ್ರಸಾದ, ಜಂಗಮವಾರೋಗಣೆಯ ಮಾಡಿ ಮಿಕ್ಕುದು ಪ್ರಸಾದ, ಇದೇ ಪ್ರಸಾದದ ಆದಿ ಕಂಡಯ್ಯ, ಆದಿಯ ಪ್ರಸಾದವ ವೇದಿಸಬಲ್ಲರೆ ಇದೇ ಕಂಡಯ್ಯ, ಲಿಂಗಕ್ಕೆ ಕೊಡದೆ ಜಂಗಮಕ್ಕೆ ನೀಡದೆ ಕೊಂಡರೆ ಹುಳುಕುಂಡದಲ್ಲಿಕ್ಕುವ ನಮ್ಮ ಕೂಡಲ ಸಂಗ ಚನ್ನಸಂಗಮ ದೇವ ಅಂತ ಹೇಳಿ ಇನ್ನೂರ ಐವತ್ತೆರಡನೇ ವಚನ ಹೇಳುತ್ತೆ. ಅಂದರೆ ನಾವು ಭಕ್ತನಾಗಿರ್ತಕ್ಕಂಥವನು ಲಿಂಗಕ್ಕೂ ಜಂಗಮಕ್ಕೂ ಮೊದಲು ಕೊಟ್ಟು ತಾನು ಸ್ವೀಕರಿಸಿದರೆ ಅದು ಪ್ರಸಾದ ಆಗುವುದಿಲ್ಲ, ಲಿಂಗ ಜಂಗಮಕ್ಕೆ ಕೊಟ್ಟು ತಾನು ಸ್ವೀಕರಿಸಿದರೆ ಅದು ಪ್ರಸಾದವಾಗುತ್ತದೆ ಅಂತ ಪ್ರಸಾದದ ಮೂಲ ಕಲ್ಪನೆ ಹೀಗೆ ಇದೆ. ಅದು ಅದರ ಬೇಸಿಕ್ ಕಾನ್ಸೆಪ್ಟ್. ಅದು ಅದು ಮುಂದೆ ಅಭಿವೃದ್ಧಿ ಆಗ್ತಾ ಅಭಿವೃದ್ಧಿ ಆಗ್ತಾ ಒಂದು ತತ್ವ ಅದು ಸಂಕೀರ್ಣ ಸ್ವರೂಪ ತಾಳಿದಾಗ ಇನ್ನೂ ಸೂಕ್ಷ್ಮ ವಿಶ್ಲೇಷಣೆಗೆ ವ್ಯಾಖ್ಯಾನಕ್ಕೆ ಅದು ಹೋಗ್ತದೆ. ಅದು ಲಿಂಗ ಜಂಗಮಕ್ಕೆ ಕೊಟ್ಟುಕೊಂಬುದೇ ಪ್ರಸಾದ, ಲಿಂಗ ಜಂಗಮ ಪ್ರಸಾದ ತೃಪ್ತಿ, ಬಹುಲಿಂಗ ಪ್ರಸಾದವೇ ಕಿಲ್ಬಿಷ, ಪ್ರಸಾದವನರಿದರೆ ರುಚಿಯಿಲ್ಲದಿರಬೇಕು, ಲಿಂಗ ಜಂಗಮದಲ್ಲಿ ನಿಸ್ಸೂತಕ ನಿಸ್ಸೂತಕವಾದಡೆ ಆತನೇ ಪ್ರಸಾದಿ. ಪ್ರಸಾದ ಕಲ್ಪನೆಯಲ್ಲಿ ಅಂಗಭೋಗ ಲಿಂಗಭೋಗ ಎಂಬ ಭೇದವಿಲ್ಲ. ಅಂಗಭೋಗವೇ ಲಿಂಗಭೋಗ, ಲಿಂಗಭೋಗವೇ ಅರ್ಪಿತ. ಲಿಂಗಕ್ಕೆಂದು ಬಂದ ರುಚಿ ಜಂಗಮಕ್ಕೆ ಬಾರದಿದ್ದರೆ, ಜಂಗಮಕ್ಕೆಂದು ಬಂದ ರುಚಿ ಲಿಂಗಕ್ಕೆ ಬಾರದಿದ್ದರೆ ಲಿಂಗ ಜಂಗಮ ಭರಿತವಲ್ಲ. ಅಂದರೆ ಲಿಂಗ ಜಂಗಮ ಭರಿತವಲ್ಲದುದು ಪ್ರಸಾದವಲ್ಲ ಅಂತ ಹೇಳುತ್ತೆ ಇನ್ನೂರ ಐವತ್ತೇಳನೇ ವಚನ.
ಪ್ರಾಣಲಿಂಗ ಪ್ರಸಾದವಲ್ಲದೆ ಬಹುಲಿಂಗ ಪ್ರಸಾದ ಕಿಲ್ಬಿಷವೆಂದುದು ಗುರುವಚನ. ಕೂಡಲ ಚನ್ನ ಸಂಗಮನಲ್ಲಿ ಪ್ರಸಾದಿಯಾದವನು ತನು ಮನ ಶ್ರೋತ್ರ ನೇತ್ರ ಘ್ರಾಣ ಜಿಹ್ವೆ ಪರುಷ ಮುಟ್ಟದ ಮುನ್ನವೇ ಲಿಂಗಾರ್ಪಿತವ ಮಾಡಬೇಕು ಎನ್ನುತ್ತದೆ ಇನ್ನೂರ ಅರವತ್ತೊಂದನೇ ವಚನ. ಅವಸರಕ್ಕೆ ಬಂದ ಪದಾರ್ಥವ ಅರ್ಪಿತವ ಮಾಡಿ ಅನವಸರಕ್ಕೆ ಬಂದ ಪದಾರ್ಥವ ನೋಸರಿಸದೆ ನೋಸರಿಸಿದರೆ ಅನರ್ ಅನವಸರಕ್ಕೆ ಬಂದ ಪದಾರ್ಥವ ನೋಸರಿಸಿದರೆ ಆತ ಲಿಂಗ ಪ್ರಸಾದಿಯಲ್ಲ. ಲಿಂಗದ ಪೂರ್ವಾಶ್ರಯವ ಕಳೆಯಬಲ್ಲಾತ ಭಕ್ತ, ಗುರುವಿನ ಪೂರ್ವಾಶ್ರಯವ ಕಳೆಯಬಲ್ಲಾತನೇ ಶಿಷ್ಯ, ಪ್ರಸಾದದ ಪೂರ್ವಾಶ್ರಯವ ಕಳೆಯಬಲ್ಲಾತನೇ ಪ್ರಸಾದಿ. ಕೊನೆಯದಾಗಿ ಎರಡ್ನೂರ ಅರವತ್ತೊಂದನೇ ವಚನದ ನಿಲುವಿಗೆ ವಿರುದ್ಧವಾಗಿ ಇನ್ನೂರ ಅರವತ್ತೊಂಬತ್ತನೇ ವಚನದ ನಿಲುವಿದೆ. ಇದು ವೈರುಧ್ಯವಲ್ಲದೆ ಮತ್ತೇನು? ಇದರ ಮೇಲೆ ಸ್ವಲ್ಪ ನಾವು ಬೆಳಕನ್ನು ಚೆಲ್ಲೋಣ. ನಡೆವ ನುಡಿಯುವ ಚೈತನ್ಯ ಉಳ್ಳನ್ನಕ್ಕ ಒಡಲ ಗುಣಗಳಾರಿಗೂ ಮಾಣವು. ನೋಡುವ ನಯನ, ಕೇಳುವ ಶ್ರೋತ್ರ, ಮೂಸುವ ಘ್ರಾಣ, ಮುಟ್ಟುವ ತ್ವಕ್ಕು, ರುಚಿಸುವ ಜಿಹ್ವೆ ತಾಗಿತ್ತೆನಬೇಡ. ನೋಡುತ್ತ ಕೇಳುತ್ತ ವಾಸಿಸುತ್ತ ಮುಟ್ಟುತ್ತ ರಚಿಸುತ್ತ ಲಿಂಗಾರ್ಪಿತವ ಮಾಡಿ ಲಿಂಗ ಭೋಗೋಪಭೋಗಿಯಾದ ಪ್ರಸಾದಿಗಳಿಗೆ ಸರ್ವಾಂಗ ಶುದ್ಧವೆಂಬುದಿದೆಯಯ್ಯ ಅಂತೇಳಿ ಇನ್ನೂರ ಅರವತ್ತೊಂಬತ್ತನೇ ವಚನ ಹೇಳುತ್ತೆ. ಇನ್ನೂರ ಅರವತ್ತೊಂದನೇ ವಚನವು ಭಕ್ತನ ಸಕಲೇಂದ್ರಿಯಗಳು ಸ್ಪರ್ಶ ಮಾಡದ ಮುನ್ನವೇ ಪದಾರ್ಥವನ್ನ ಲಿಂಗಾರ್ಪಿತ ಮಾಡಬೇಕು ಎನ್ನುತ್ತದೆ. ಇನ್ನೂರ ನಲವತ್ತ ಆರರಲ್ಲಿ ತನು ಮನ ಧನ ಈ ಮೂರು ಏಕಾಗಿ ತ್ರಿವಿಧ ಸಾಹಿತ್ಯದಲ್ಲಿ ಮುಟ್ಟಿಕೊಂಡುದು ಪ್ರಸಾದವಲ್ಲ, ಹಾಗೆ ಭಾವಿಸಿ ಇಕ್ಕುವವ ಶಿವದ್ರೋಹಿ, ಕೊಂಬುವನು ಗುರುದ್ರೋಹಿ ಎನ್ನುತ್ತದೆ. ಪ್ರಸಾದಿ ಎಂದರೆ ಕಾಯ ಜೀವ ಇಂದ್ರಿಯ ಈ ಮೂರರ ವಿರೋಧಿಯಾದವನಿಗೆ ಮಾತ್ರ ಸಾಧ್ಯ. ಕಾಯ ಕಳೆದರೆ ಕಾಯ ಪ್ರಸಾದಿ, ಜೀವ ಕಳೆದರೆ ಜೀವ ಪ್ರಸಾದಿ, ಪ್ರಾಣವ ಕಳೆದರೆ ಪ್ರಾಣ ಪ್ರಸಾದಿ ಎನ್ನುತ್ತದೆ ಇನ್ನೂರ ನಲವತ್ತೇಳನೇ ವಚನ. ಈ ಮೂರೂ ವಚನಗಳ ನಿಲುವು ಅಂದರೆ ಇನ್ನೂರ ಅರವತ್ತೊಂದು, ಇನ್ನೂರ ನಲವತ್ತಾರು, ಇನ್ನೂರ ನಲವತ್ತೇಳು ಈ ಮೂರು ವಚನಗಳ ನಿಲುವು ಇಂದ್ರಿಯ ವಿರೋಧಿ ತನು ವಿರೋಧಿ ನಿಲುವನ್ನು ನಾವು ವ್ಯಕ್ತಪಡಿಸ್ತಾ ಇರುವಾಗ, ಪ್ರಸ್ತುತ ಎರಡ್ನೂರ ಅರವತ್ತೊಂಬತ್ತನೇ ವಚನವು ಇಂದ್ರಿಯ ಪರವಾದ ತನುಪರವಾದ ನಿಲುವನ್ನು ತಾಳಿದೆ. ಈ ಮಾನವ ಜೀವಿಗೆ ಎಲ್ಲಿಯವರೆಗೆ ನಡೆವ ನುಡಿಯುವ ಶಕ್ತಿ ಇರುತ್ತದೋ ಅಲ್ಲಿಯವರೆಗೆ ಒಡಲ ಗುಣಗಳಾರಿಗೂ ಮಾಣವು ಎಂದರೆ ತನುಗಳು ಯಾರಿಂದಲೂ ದೂರಾಗುವುದಿಲ್ಲ. ಆದ್ದರಿಂದ ಭಕ್ತನೇ, ನೀ ಲಿಂಗಕ್ಕೆ ಮಾಡುವ ಪದಾರ್ಥಕ್ಕೆ ನಿನ್ನ ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆ ಈ ಪಂಚೇಂದ್ರಿಯಗಳ ಸ್ಪರ್ಶವಾಯಿತೆಂದು ಕಳವಳಿಸಬೇಡ. ಕಣ್ಣಿಂದ ನೋಡುತ್ತಾ, ಕಿವಿಯಿಂದ ಕೇಳುತ್ತಾ, ಮೂಗಿಂದ ವಾ ಮೂಸಿಸುತ್ತಾ, ತ್ವಚೆಯಿಂದ ಮುಟ್ಟುತ್ತಾ, ನಾಲಿಗೆಯಿಂದ ರುಚಿಸುತ್ತಲೇ ಲಿಂಗಾರ್ಪಿತವ ಮಾಡಿ ಲಿಂಗ ಭೋಗೋಪಭೋಗಿಯಾದ ಪ್ರಸಾದಿಗಳೇ ಸರ್ವಾಂಗ ಶುದ್ಧರು ಎಂಬ ಅಭಿಪ್ರಾಯವನ್ನ ಅದು ಹೊಂದಿದೆ. ಆದ್ದರಿಂದ ಈ ಇನ್ನೂರ ಅರವತ್ತೊಂಬತ್ತನೇ ವಚನ ಇಂದ್ರಿಯ ವಿರೋಧಿ ತನು ವಿರೋಧಿ ನಿಲುವಿಗೆ ವಿರುದ್ಧವಾದುದು ಅಂತ. ಇದಿಷ್ಟು ಚನ್ನಬಸವಣ್ಣನವರ ಪ್ರಸಾದಿಯ ಜ್ಞಾನಿ ಸ್ಥಳ. ಇಲ್ಲಿಯವರೆಗಿನ ಚರ್ಚೆಯಲ್ಲಿ ಕಂಡಂತೆ ಈ ಹಿಂದೆ ಎಲ್ಲಿಯೂ ಇಲ್ಲದಂಥ ಸ್ಥಳಾನುರೂಪ ವಚನಗಳು, ಸ್ಥಳ ಪಾರಿಭಾಷಿಕ ಬಳಕೆ ಈ ಸ್ಥಳದ ವಚನಗಳಲ್ಲಿ ಕಂಡುಬರುತ್ತದೆ. ಇಲ್ಲಿ ಅನೇಕ ಒಂದು ತಾತ್ವಿಕ ವೈರುಧ್ಯಗಳಿರುವುದು, ಆಭಾಸಗಳಿರುವುದು, ಪ್ರಕ್ಷಿಪ್ತತೆಯ ರೋಗ ಈ ಭಾಗದಲ್ಲಿ ಹೆಚ್ಚಾಗಿ ಬಾಧಿಸಿದಂತಿದೆ ಅನ್ನುವ ಅನುಮಾನವನ್ನು ಮೂಡಿಸುತ್ತದೆ. ಬಹಳ ಮುಖ್ಯವಾಗಿ ಚನ್ನಬಸವಣ್ಣನವರ ಇನ್ನೂರ ಐವತ್ತೆರಡನೇ ವಚನವು ಪ್ರಸಾದದ ಕಲ್ಪನೆಯ ಮೂಲದ ಮೇಲೆ ಅದು ಬೆಳಕನ್ನು ಚೆಲ್ಲಿಸುತ್ತದೆ ಅಂತ ನಾನು ಆಗ್ಲೇ ಹೇಳಿದೆ. ಲಿಂಗಕ್ಕೆ ಕೊಟ್ಟುಕೊಂಡರೆ ಪ್ರಸಾದ, ಜಂಗಮ ವಾರೋಗಣೆಯ ಮಾಡಿ ಮಿಕ್ಕುದು ಪ್ರಸಾದ, ಇದೇ ಪ್ರಸಾದದ ಆದಿ ಕಂಡಯ್ಯ ಅಂತ. ಇನ್ನ ಲಿಂಗ ಜಂಗಮಕ್ಕೆ ಕೊಟ್ಟುಕೊಂಬುದೇ ಪ್ರಸಾದ, ಭವ ಭವ ಒಳಿಯದವನು ಪ್ರಸಾದಿಯಲ್ಲ, ಅವನು ಲಿಂಗವನ್ನು ಅರ್ಚಿಸಬಾರದು, ಪ್ರಸಾದವ ಕೊಳ್ಳಬಾರದು, ಅಂಗದ ಮೇಲೆ ಲಿಂಗವಿಲ್ಲದವರು ಲಿಂಗಕ್ಕೆ ಎಡೆ ಮಾಡಬಾರದು, ಅಂಗದ ಮೇಲೆ ಲಿಂಗವಿದ್ದು ಪಂಚಭೂತ ಒಳಿದರೆ ಅವರ ಅಂಗ ಪ್ರಸಾದಕಾಯ, ಲಿಂಗಾರ್ಚನೆ ಮಾಡುವವನು ಕಾಮ ಕ್ರೋಧಾದಿ ಅಳಿದಿರಬೇಕು, ಪ್ರಸಾದ ಭೋಗಿಸುವವನು ಹಸಿವು ತೃಷ ಆಪ್ಯಾಯನಗಳು ಅಡಗಿರಬೇಕು, ಕಾಯ ಜೀವಗಳ ಮಧ್ಯೆ ಸಮರಸವೇರ್ಪಡದಿದ್ದರೆ ಲಿಂಗ ಪ್ರಾಣಗಳ ಸಂಬಂಧ ವೇರ್ಪಡುವುದಿಲ್ಲವಾಗಿ ಅಂಥವರಿಗೆ ಪ್ರಸಾದವಿಲ್ಲ ಎಂಬುದನ್ನು ಅರಿತಿರಬೇಕು. ಭಕ್ತನು ಅದರ ತಾಗಿದ ರುಚಿ ಉದರ ತಾಗಿದ ಸುಖ, ಹೀಗೆ ಸರ್ವೇಂದ್ರಿಯ ಸುಖವ ಲಿಂಗಕ್ಕೆ ಅರ್ಪಿಸಬೇಕು. ತನು ಮನ ಧನ ಮುಟ್ಟಿಕೊಂಡುದು ಪ್ರಸಾದವಲ್ಲ, ಈ ಮೂರು ಏಕಾಗಿ ತ್ರಿವಿಧ ಸಾಹಿತ್ಯದಲ್ಲಿ ಮುಟ್ಟಿಕೊಂಡುದು ಪ್ರಸಾದವಲ್ಲ. ಹಾಗೆ ಭಾವಿಸಿಕ್ಕುವವ ಶಿವದ್ರೋಹಿ, ಕೊಂಬುವನು ಗುರುದ್ರೋಹಿ. ಪ್ರಸಾದಿ ಎಂದರೆ ಕಾಯ ಜೀವ ಇಂದ್ರಿಯ ಈ ಮೂರರ ವಿರೋಧಿಯಾದವನಿಗೆ ಮಾತ್ರ ಸಾಧ್ಯ. ಕಾಯ ಕಳೆದರೆ ಕಾಯ ಪ್ರಸಾದಿ, ಜೀವ ಕಳೆದರೆ ಜೀವ ಪ್ರಸಾದಿ, ಪ್ರಾಣ ಕಳೆದರೆ ಪ್ರಾಣ ಪ್ರಸಾದಿ. ಕೂಡಲ ಚನ್ನ ಸಂಗಮನಲ್ಲಿ ಪ್ರಸಾದಿಯಾದವನು ತನು ಮನ ಶ್ರೋತ್ರ ನೇತ್ರ ಘ್ರಾಣ ಜಿಹ್ವೆ ಪರುಷನ ಮುಟ್ಟದ ಮುನ್ನವೇ ಲಿಂಗಾರ್ಪಿತವ ಮಾಡಬೇಕು. ಅವಸರಕ್ಕೆ ಬಂದ ಪದಾರ್ಥವ ಅರ್ಪಿತವ ಮಾಡುವವನು ಲಿಂಗ ಪ್ರಸಾದಿಯಲ್ಲ. ನೋಡಿ, ಇವೆಲ್ಲವೂ ಇವಿಷ್ಟು ಈ ಪ್ರಸಾದಿ ಸ್ಥಳದ ಬಗ್ಗೆ ಬಹಳ ಇಂಪಾರ್ಟೆಂಟ್ ಐಡಿಯಾವನ್ನು ಕಟ್ಟಿಕೊಂಡಂಥ ವಚನಗಳು. ಇನ್ನೂರ ಮೂವತ್ತಾರು, ಇನ್ನೂರ ಮೂವತ್ತೇಳು, ಇನ್ನೂರ ಮೂವತ್ತೆಂಟು, ಇನ್ನೂರ ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತಾರು, ನಲವತ್ತೇಳು, ಅರವತ್ತ್ಮೂರು, ಅರವತ್ತೊಂದು ಇಷ್ಟು ವಚನಗಳು ಇಲ್ಲಿ ಬಹಳ ಮುಖ್ಯವಾಗಿ ನಮಗೆ ಸರಿಯಾದ ಒಂದು ಮಾಹಿತಿಯನ್ನು ಕೊಡ್ತವೆ. ಇಲ್ಲಿ ಈ ಸ್ಥಳದಲ್ಲಿಯೂ ಕೂಡ ಆ ಬಸವಣ್ಣನವರು ಮತ್ತು ಚನ್ನಬಸವಣ್ಣನವರ ಮಧ್ಯೆ ಕೆಲವು ಭಿನ್ನಾಭಿಪ್ರಾಯಗಳಿರುವುದನ್ನು ನಾವು ಗಮನಿಸಬೇಕು. ಚನ್ನಬಸವಣ್ಣನವರು ಹೆಚ್ಚು ಕರ್ಮನಿಷ್ಠ ಪರವಾಗಿಯೇ ಪ್ರತಿಯೊಂದನ್ನು ಪರಿಗಣಿಸುವರು. ಬಸವಣ್ಣನವರಲ್ಲಿರುವಂತೆ ಚನ್ನಬಸವಣ್ಣನವರಲ್ಲಿಯೂ ಕೆಲವು ವೈರುಧ್ಯಗಳಿವೆ. ಮುಖ್ಯವಾಗಿ ತನುಗುಣ ಇಂದ್ರಿಯ ಗುಣಗಳು ಅಳಿಯಬೇಕೋ ಬೇಡವೋ ಎಂಬುದರ ಬಗ್ಗೆ ಆ ಬಸವಣ್ಣನವರ ಏಳ್ನೂರ ಎಪ್ಪತ್ತೈದನೇ ವಚನದ ಒಲ್ಲೆನೆಂಬುದು ವೈರಾಗ್ಯ. ಅದೇ ರೀತಿ ಚನ್ನಬಸವಣ್ಣನವರಲ್ಲಿಯೂ ಕೂಡ ಇನ್ನೂರ ಅರವತ್ತೆಂಟನೇ ವಚನದಲ್ಲಿ ಅಂಥದ್ದೊಂದು ಐಡಿಯಾ ಬಂದಿದೆ.
ಇನ್ನು ತನು ಮನ ಧನ ತಾಕದೆ ಲಿಂಗ ಜಂಗಮಕ್ಕೆ ಕೊಟ್ಟುಕೊಂಬುದೇ ಪ್ರಸಾದ, ಅವನೇ ಪ್ರಸಾದಿ. ಲಿಂಗಬಾಹಿರರು ಪ್ರಸಾದ ಅರ್ಪಿಸಲು ಸ್ವೀಕರಿಸಲು ಯೋಗ್ಯರಲ್ಲ. ಭಕ್ತ ತನಗೆ ಹಸಿವು ತೃಷಿಯ ಆಯಿತೆಂದಲ್ಲ, ಬದಲಾಗಿ ಆ ದೇವನಿಗೆ ಹಸಿವು ತೃಷಿಯಾಯಿತೆಂದು ಅರ್ಪಿತ ಮಜ್ಜನ ಮಾಡಿ ಪ್ರಸಾದವ ಪಡೆಯುವ ಜ್ಞಾನ ಹೊಂದಿರಬೇಕು. ಭಕ್ತನು ತನ್ನ ಸರ್ವೇಂದ್ರಿಯ ಸುಖಗಳನ್ನು ಮೊದಲು ಲಿಂಗ ಜಂಗಮಕ್ಕೆ ಅರ್ಪಿಸಿಯೇ ತಾನು ಸೇವಿಸಬೇಕು. ಈ ಕ್ರಮದಲ್ಲಿ ಆಚರಿಸುವುದು ಪ್ರಸಾದಿಯ ಜ್ಞಾನ ಅಂತ ಒಂದು ಅಂತಿಮವಾದ ವ್ಯಾಖ್ಯಾನವನ್ನು ನಾವು ಕೊಡಬಹುದು. ಇನ್ನು ಪ್ರಸಾದಿಯ ಪ್ರಸಾದಿ ಸ್ಥಳ ಹೇಗಿದೆ ಅಂದ್ರೆ, ಬಸವಣ್ಣನಲ್ಲಿ ಎರಡು ವಚನಗಳು ಮಾತ್ರ ಇವೆ, ಏಳ್ನೂರ ಎಪ್ಪತ್ತೆಂಟು, ಏಳ್ನೂರ ಎಪ್ಪತ್ತೊಂಬತ್ತು. ಗುರುಲಿಂಗ ಜಂಗಮದಿಂದ ಬಂದ ಪಾದೋದಕವೇ ಪ್ರಸಾದ, ಇದನ್ನು ಬಿಟ್ಟು ಬೇರೆ ಪ್ರಸಾದವಿಲ್ಲ. ತಾನು ದಾಸೋಹವನ್ನು ಹುಡುಕಿಕೊಂಡು ಹೋಗಿ ಗುರುಲಿಂಗ ಜಂಗಮ ಪ್ರಸಾದ ಈ ಚತುರ್ವಿಧ ಸಾರಾಯ ಸಂಪದವ ಕಂಡು ಸಂಪನ್ನನಾದದಾಗಿ ಬಸವಣ್ಣ ಹೇಳುತ್ತಾನೆ. ಇನ್ನ ಚನ್ನಬಸವಣ್ಣನವರ ಎರಡ್ನೂರ ಎಪ್ಪತ್ತರಿಂದ ಎರಡ್ನೂರ ಎಂಬತ್ತರವರೆಗೆ ಒಟ್ಟು ಹನ್ನೊಂದು ವಚನಗಳಿದ್ದಾವೆ ಇಲ್ಲಿ. ಆ ಬಯಸಿ ಬಂದ ಪದಾರ್ಥದ ಪೂರ್ವಾಶ್ರಯವ ಕಳೆದು ತನ್ನ ಕಾಯವನ್ನ ಸ್ಪರ್ಶಿಸದೆ ಲಿಂಗಾರ್ಪಿತವನ್ನು ಮಾಡುವವನು ಪ್ರಸಾದಿ. ಇದೇ ರೀತಿಯಲ್ಲಿ ಕಲ್ಪಿಸಿ ಬಂದ ಪದಾರ್ಥ ಅಪ್ಪಿನ ಸೋಂಕಿನ ಸುಖ ತನ್ನ ಮುಟ್ಟದೆ ಲಿಂಗಕ್ಕೆ ಕೊಟ್ಟುಕೊಳ್ಳಬಲ್ಲನಾಗಿ ಪ್ರಸಾದಿ ಎನ್ನುವರು. ಭಕ್ತನ ತನು ಮನ ಮುಟ್ಟಿದ ಓಗರ ಲಿಂಗಾರ್ಪಿತಕ್ಕೆ ಸಲ್ಲದು, ಬಂದುದ ಕೂಡಲ ಚನ್ನ ಸಂಗಮಗರ್ಪಿಸಿಕೊಳ್ಳಬಲ್ಲಾತನೇ ಅಚ್ಚ ಪ್ರಸಾದಿ. ಪ್ರಕಟವನ್ನು ಗುಪ್ತವನ್ನು ಕಳೆದು ನೆಟ್ಟನೆ ಕೊಳ್ಳಬಲ್ಲಡೆ ಪ್ರಸಾದಿ. ತನು ಮನ ಮುಟ್ಟಿ ಕೊಟ್ಟದು ಲಿಂಗಾರ್ಪಿತವಲ್ಲ. ಪಂಚಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಬುದ್ಧೀಂದ್ರಿಯ ಮುಂತಾದ ಇಪ್ಪತ್ತೈದು ಇಂದ್ರಿಯಗಳನ್ನ ಭಕ್ತರ ಮಾಡಿ ಅವರ ಪೂರ್ವಾಶ್ರಯವ ಕಳೆದು ಲಿಂಗಕ್ಕೆ ಕೊಟ್ಟುಕೊಂಡದ್ದು ಪ್ರಸಾದ. ಭಕ್ತನು ತನ್ನ ಅಂಗಕ್ಕೆಂದಲ್ಲ ಲಿಂಗಕ್ಕೆಂದು ನೀಡಿದ್ದು, ಭಾವಿಸಿದ್ದು, ಕಾಮಿಸಿದ್ದು ಲಿಂಗಕ್ಕರ್ಪಿತವಾಗಿ ಆದದ್ದು ಅದು ಪ್ರಸಾದ. ಲಿಂಗಾರೋಪಿತ ಮುಖದಿಂದ ಬಂದುದು ಪಾದೋದಕ, ಲಿಂಗಾವಧಾರಿತ ಮುಖದಿಂದ ಬಂದುದು ಲಿಂಗೋದಕ, ಲಿಂಗಾರ್ಪಿತ ಮುಖದಿಂದ ಬಂದುದು ಪ್ರಸಾದೋದಕ ಅಂತ ಚನ್ನಬಸವಣ್ಣ ಹೇಳ್ತಾನೆ. ಈ ಸ್ಥಳದಲ್ಲಿ ಬಹಳ ಅಪರೂಪಕ್ಕೆ ಪ್ರಸಾದಿ ಸ್ಥಳಕ್ಕೆ ಅನುಗುಣವಾಗಿ ಪ್ರಸಾದ ವಿಷಯವನ್ನೇ ಬಹುತೇಕ ಉಲ್ಲೇಖಿತ ವಚನಗಳು ಹೇಳುತ್ತವೆ. ಅದು ಒಂದು ವಿಶೇಷ ಇಲ್ಲಿ. ಆಮೇಲೆ ಗುರುಲಿಂಗ ಜಂಗಮದಿಂದ ಪಾದೋದಕವೇ ಪ್ರಸಾದ ಎಂಬ ಬಸವಣ್ಣನವರ ಕಲ್ಪನೆಗಿಂತ ಭಕ್ತನ ತನುಮನ ಸ್ಪರ್ಶವಾಗದೆ ಲಿಂಗಕ್ಕೆ ಕೊಟ್ಟುಕೊಂಬ ಪ್ರಸಾದವೇ ಪ್ರಸಾದ ಎಂಬ ಚನ್ನಬಸವಣ್ಣನವರ ಅಭಿಪ್ರಾಯವೇ ಇಲ್ಲಿ ಎದ್ದು ಕಾಣುತ್ತದೆ. ಮಾಮೂಲಿನಂತೆ ಚನ್ನಬಸವಣ್ಣನವರ ಚಿಂತನೆ ಕರ್ಮ ಕೇಂದ್ರಿತವಾಗಿದೆ ಅಂತ. ಇನ್ನು ಪ್ರಸಾದಿಯ ಭಕ್ತ ಸ್ಥಳಕ್ಕೆ ನಾವು ಹೋದ್ರೆ ಬಸವಣ್ಣನವರ ಏಳ್ನೂರ ಎಂಬತ್ತರಿಂದ ಏಳ್ನೂರ ಎಂಬತ್ನಾಲ್ಕರವರೆಗೆ ಒಟ್ಟು ಐದು ವಚನಗಳಲ್ಲಿ ಪ್ರಸ್ತಾಪಿಸಲ್ಪಟ್ಟ ಈ ಸ್ಥಳದ ಸಾರ, ಭಕ್ತನಾದವನು ಸದ್ಗುರುವಿನ ಪಾದೋದಕ ಪ್ರಸಾದದಿಂದ ತನ್ನ ಭವತ್ವವನ್ನು ಕಳೆದುಕೊಂಡು ಭಕ್ತನಾಗುತ್ತಾನೆ.
ಗುರುವಚನದಿಂದ ತನ್ನ ಕಿವಿಯ ಸೂತಕ, ಗುರುದೃಶ್ಯದಿಂದ ಕಣ್ಣಿನ ಸೂತಕ, ಗುರುಚರಣದಿಂದ ತನ್ನ ಕಾಯದ ಸೂತಕ, ಗುರುವಕ್ಕ ಪ್ರಸಾದದಿಂದ ಬಾಯ ಸೂತಕ, ಹೀಗೆ ನಾನಾ ಸೂತಕಗಳಳಿದು ಭಕ್ತನಾದವನು ಲಿಂಗ ಪ್ರಸಾದಿಗಳಲ್ಲದವರೊಡನೆ ಆಸನೆ ಶಯನೆ ಯಾನೆ ಸಂಪರ್ಕೆ ಸಹಭೋಜನೆ ಸಂಚರಂತಿ ಮಹಾಘೋರೆ ನರಕೆ ಕಾಲಕ್ಷಯಂ. ಅಂದರೆ ಕೂಡಬಾರದು, ಮಲಗಬಾರದು, ಪ್ರಯಾಣಿಸಬಾರದು, ಸಂಪರ್ಕಿಸಬಾರದು, ಸಹಭೋಜನ ಮಾಡಬಾರದು, ಕಾಲ ಕಳೆಯಬಾರದು. ಇವುಗಳನ್ನು ಲಿಂಗ ಸಂಗಿಗಳಲ್ಲದವರೊಂದಿಗೆ ಮಾಡುವುದೆಂದರೆ ಅದು ಮಹಾಘೋರ ನರಕ ತಪ್ಪದು ಅಂತ ಈ ರೀತಿಯ ನಿಷೇಧಗಳು. ಭಕ್ತನು ಕರ್ತನಾದ ಶಿವನಿಗೆ ಸಯದಾನವನ್ನು, ಅಂದ್ರೆ ನೈವೇದ್ಯ ವಸ್ತು ಎಡೆ ಅಂತೀವಲ್ಲ ಅದು, ತಂದು ನೀಡುವನಲ್ಲದೆ ತಾನು ಸಂಬಂಧಿಯಲ್ಲ. ಭೃತ್ಯನಾಗಿ ಶಿವನ ಸೇವೆ ಮಾಡುವನಲ್ಲದೆ ಅವನಿಗೆ ಸಮಾನಾಗಿದ್ದು ಭೋಗಾದಿ ಭೋಗವ ಭೋಗಿಸುವವನಲ್ಲ. ಹಾಗೆ ಮಾಡಿದರೆ ಆಘೋರ ನರಕದಲ್ಲಿಕ್ಕುವನು ಕೂಡಲ ಸಂಗಮ ದೇವ ಎನ್ನುತ್ತಾನೆ ಬಸವಣ್ಣ. ಅಂದರೆ ಪ್ರಸಾದಿ ಸ್ಥಳದ ಭಕ್ತ ಶಿವನಿಗೆ ಅಂದ್ರೆ ಶಿವರೂಪಿ ಜಂಗಮಗೆ ಭೃತ್ಯನಾಗಿ ಸೇವೆ ಸಲ್ಲಿಸುವುದು. ಇದು ಏಳ್ನೂರ ಎಂಬತ್ಮೂರನೇ ವಚನವನ್ನು ಗಮನಿಸಿ. ಭಕ್ತನು ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದ ತ್ರಯಗಳಲ್ಲಿ ಅನುಕ್ರಮವಾಗಿ ಗುರುಲಿಂಗ ಜಂಗಮ ಇವುಗಳಿಗೆ ಅರ್ಪಿಸಿ ಆ ಮೂರನ್ನು ಏಕತ್ರಯ ಮಾಡಬೇಕು. ಒಟ್ಟಿನಲ್ಲಿ ಪ್ರಸಾದಿ ಸ್ಥಳದ ಭಕ್ತನಿಗೆ ಗುರುದೀಕ್ಷೆಯಾದ ಬಳಿಕ ಅವನ ಪೂರ್ವಾಶ್ರಯವ ಹೊಂದುವುದು, ಲಿಂಗ ಸಂಗಿಗಳಲ್ಲದವರೊಂದಿಗೆ ಬೆರೆಯುವುದು ನಿಷಿದ್ಧ. ಪ್ರಸಾದ ತ್ರಯಗಳನ್ನು ಗುರುಲಿಂಗ ಜಂಗಮಕ್ಕೆ ನೀಡಬೇಕು. ಶಿವರೂಪಿ ಗುರು ಜಂಗಮರಿಗೆ ಸಮವಾಗಿ ಭೋಗಾದಿ ಭೋಗವ ಭೋಗಿಸಬಾರದು. ಭೃತ್ಯನಾಗಿ ಗುರುಜಂಗಮರ ಸೇವೆಯನ್ನ ಮಾಡಬೇಕು ಅಂತ. ಇನ್ನು ಚನ್ನಬಸವಣ್ಣನವರ ಪ್ರಸಾದಿಯ ಭಕ್ತಿ ಸ್ಥಳದಲ್ಲಿ ಎರಡ್ನೂರ ಎಂಬತ್ತೊಂದರಿಂದ ಎರಡ್ನೂರ ಎಂಬತ್ತೆಂಟರವರೆಗೆ ಒಟ್ಟು ಎಂಟು ವಚನಗಳು ಇವೆ. ಶುದ್ಧ ಸಿದ್ಧ ಪ್ರಸಿದ್ಧ ಎಂಬ ಪ್ರಸಾದಿತ್ರಯರನ್ನು ಚನ್ನಬಸವಣ್ಣನವರ ಮೊದಲ ವಚನವೇ ವ್ಯಾಖ್ಯಾನಿಸುತ್ತದೆ. ರೂಪಿನ ಪೂರ್ವಾಶ್ರಯವ ಕಳೆದು ಆಯತಕ್ಕೆ ಕೊಟ್ಟುಕೊಳ್ಳಬಲ್ಲವನು ಶುದ್ಧ ಪ್ರಸಾದಿ. ಆಯತಕ್ಕೆ ಅಂದ್ರೆ ಇಷ್ಟಲಿಂಗಕ್ಕೆ ಅಂತ. ರುಚಿಯ ಪೂರ್ವಾಶ್ರಯವ ಕಳೆದು ಸ್ವಾಯತಕ್ಕೆ ಅಳವಟ್ಟ, ಇದೂ ಕೂಡ ಇಷ್ಟಲಿಂಗವಲ್ಲವೇ, ಆ ಪ್ರಾಣಲಿಂಗವೇ ಅಂತ ಒಂದು ಪ್ರಶ್ನೆ ಹೇಳ್ತೈತೆ. ಕೊಟ್ಟುಕೊಳ್ಳಬಲ್ಲವನಾಗಿ ಸಿದ್ಧ ಪ್ರಸಾದಿ. ಈ ಉಭಯ ಅಂದ್ರೆ ಆಯತ ಮತ್ತು ಸ್ವಾಯತಗಳಿಗೆ ಸಂಬಂಧಿಸಿದ ರೂಪ ರುಚಿಯ ಪೂರ್ವಾಶ್ರಯವ ಕಳೆವ ಕ್ರಿಯಾನುಭಾವ ಒಳಿದಾತನು ಪ್ರಸಿದ್ಧ ಪ್ರಸಾದಿ ಎನ್ನುತ್ತದೆ ಎರಡ್ನೂರ ಎಂಬತ್ತೊಂದನೆಯ ವಚನ. ಶಿವಕ್ಷೇತ್ರದಲ್ಲಾದ ಪದಾರ್ಥವನ್ನು ಅತಿ ಪ್ರೇಮದಿಂದ ತಾನು ಮುಟ್ಟದೆ ಲಿಂಗಾರ್ಪಿತ ಮಾಡಬೇಕು. ತನ್ನ ಸತಿಸುತರಿಗೆನ್ನದೆ ಭೃತ್ಯಾಚಾರದಲ್ಲಿ ಗ್ರಹಿಸುವುದು, ಗುರುವಿನಲ್ಲಿ ಭಕ್ತಿ, ಲಿಂಗದಲ್ಲಿ ನಿಷ್ಠೆ, ಜಂಗಮದಲ್ಲಿ ಸುವಿಧಾನ, ಅರ್ಪಿತದಲ್ಲಿ ಅವಧಾನ, ಪ್ರಸಾದದಲ್ಲಿ ಪರಿಣಾಮ, ಇವು ಪ್ರಸಾದಿಯ ಭಕ್ತನ ಲಕ್ಷಣ ಅಂತೇಳಿ ಇನ್ನೂರ ಎಂಬತ್ನಾಲ್ಕನೇ ವಚನದಲ್ಲಿ ನೋಡಬಹುದು. ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ಲಿಂಗ ಪ್ರಸಾದಿಗಳೆಂಬುವರನ್ನು ಹೆಸರಿಸಿ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನರಪ್ಪ ಸದ್ಭಕ್ತರು ಎಂದು, ಈ ಭಕ್ತರು ತಮ್ಮ ಲಿಂಗಕ್ಕೆ ಗುರುಮಂತ್ರೋಪದೇಶದಿಂದ ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಮಾಡಿ ಸಕಲ ಪದಾರ್ಥವೆಲ್ಲವ ಪ್ರಮಾಣಿನಲ್ಲಿ ಭರಿತವಾಗಿ ಗಡಗಣಿ ಗಡಣಿಸಿ ತನು ಕರಗಿ ಮನ ಕರಗಿ ನಿರ್ವಾಹ ನಿಷ್ಪತ್ತಿಯಲ್ಲಿ ಗಟ್ಟಿಗೊಂಡು ತಟ್ಟುವ ಮುಟ್ಟುವ ಭೇದದಲ್ಲಿಯೇ ಲಿಂಗಾರ್ಪಿತವ ಮಾಡುವುದು, ಆ ಪ್ರಸಾದವ ತನ್ನ ಪಂಚೇಂದ್ರಿಯ ಸಪ್ತಧಾತು ತೃಪ್ತವಾಗಿ ಭೋಗಿಸುವುದು, ಲಿಂಗ ಪ್ರಸಾದವ ಗ್ರಾಹಕನ ಪರಿಯಿದು ಕೂಡಲ ಚನ್ನ ಸಂಗಮ ದೇವ ಅಂತ ಇನ್ನೂರ ಎಂಬತ್ತೈದನೇ ವಚನ. ಇದರ ನಂತರ ಎರಡ್ನೂರ ಎಂಬತ್ತಾರನೇ ವಚನ ಕೂಡ ಪ್ರಸಾದದ ಮಹಿಮೆಯನ್ನು ವರ್ಣಿಸುತ್ತದೆ. ಲಿಂಗ ಪ್ರಸಾದ ಸೋಂಕಿದರೆ ಇರುವೆಗೂ ರುದ್ರತ್ವ ದೊರಕುವುದು. ಬಿಬ್ಬಿ ಬಾಚೆಯ ಸ್ವಯಲಿಂಗವಾದ ವಿಷವನ್ನೇ ಅಮೃತವನ್ನಾಗಿಸಿದರು ಬಸವಣ್ಣ. ಎರಡ್ನೂರ ಎಂಬತ್ತೇಳನೇ ವಚನ ಹೇಳುವಂತೆ ಗುರುಪ್ರಸಾದಿ ಆದವನು ಗುರುಭಕ್ತಯ್ಯ, ಲಿಂಗಪ್ರಸಾದಿ ಪ್ರಭುದೇವರು, ಜಂಗಮ ಪ್ರಸಾದಿ ಬಸವಣ್ಣ, ಪ್ರಸಾದದ ಪ್ರಸಾದಿ ಬಿಬ್ಬಿ ಬಾಚಯ್ಯನವರು ಎಂದು ಶರಣರ ವೈಶಿಷ್ಟ್ಯವನ್ನು ಗುರುತಿಸುತ್ತದೆ. ಪ್ರಸಾದದ ಪೂರ್ವಾಶ್ರಯವ ಪ್ರಸಾದಿ ಕಳೆವನಲ್ಲದೆ ಪ್ರಸಾದಿಯ ಪೂರ್ವಾಶ್ರಯವ ಪ್ರಸಾದ ಕಳೆಯಲರಿಯದು ಎನ್ನುವುದು ಎರಡ್ನೂರ ಎಂಬತ್ತೆಂಟನೇ ವಚನ. ಬಸವಣ್ಣನವರ ಪ್ರಸಾದಿಯ ಭಕ್ತ ಸ್ಥಳದ ವಿವರಣೆ ಭಕ್ತನ ಸಮಾಜೋ ಧಾರ್ಮಿಕ ನಡೆ ಅಂದರೆ ಭಕ್ತನು ಗುರು, ಜಂಗಮ ಮತ್ತು ಇತರ ಭಕ್ತರೊಂದಿಗೆ ಹೇಗೆ ಯಾವ ರೀತಿ ಅನುಸಾರ ನಡೆದುಕೊಳ್ಳಬೇಕೆಂಬುದರ ಮೇಲೆ ಬೆಳಕು ಚೆಲ್ಲಿದರೆ ಚನ್ನಬಸವಣ್ಣನವರ ವಚನಗಳು ಮಾಮೂಲಿನಂತೆ ಕರ್ಮದ ಚೌಕಟ್ಟಿನೊಳಗೆ ಸುತ್ತುತ್ತವೆ. ಅಷ್ಟವಿಧಾರ್ಚನೆ, ಷೋಡಶೋಪಚಾರಗಳ ಉಲ್ಲೇಖ ಇಲ್ಲಿ ಗಮನಾರ್ಹ. ಇಷ್ಟು ಹೇಳ್ತಾ ಈ ಹನ್ನೊಂದನೇ ವಿಡಿಯೋದ ವಿಚಾರವನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.